ಎಂಡೋಮೆಟ್ರಿಯೋಸಿಸ್ ಅಂದರೆ ನಮ್ಮ ಗರ್ಭಕೋಶದ ಪದರದ ಲೈನಿಂಗು ಬರೀ ಗರ್ಭಕೋಶ ಅಲ್ಲದೆ ಬೇರೆ ಕಡೆ ಕಾಣಿಸ್ಕೊಳ್ಳುತ್ತೆ. ಸೊ ಇಂಥ ಕಂಡೀಷನಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಮಹಿಳೆಯರಿಗೆ ಪ್ರೆಗ್ನೆನ್ಸಿ ಆಗೋದ್ರಲ್ಲಿ ಕಷ್ಟ ಆಗುತ್ತೆ. ಏನಕ್ಕೆ ಅಂದರೆ ಎಂಡೋಮೆಟ್ರಿಯೋಸಿಸ್ ಕಂಡೀಷನ್ನಲ್ಲಿ ನಮ್ಮದು ಯೂಟ್ರೈನ್ ಎನ್ವೈರ್ನ್ಮೆಂಟ್ ಇನ್ಫ್ಲಮೇಟ್ರಿ ವಾತಾವರಣವಾಗಿ ಚೇಂಜ್ ಆಗುತ್ತೆ. ಇದರಿಂದ ವೀರ್ಯಕ್ಕೆ ಹಾನಿಕಾರಕವಾಗುತ್ತೆ. ಆ್ಯಂಡ್ ನಮ್ಮದು ಟ್ಯೂಬ್ ಮತ್ತು ಅಂಡಾಶಯದ ರಿಲೇಷನ್ಶಿಪ್ ಏನಿದೆ ಅದು ಕೂಡ ವೇರಿ ಆಗಬಹುದು. ಮೊಟ್ಟೆ ಮತ್ತು ವಿ ಕ್ವಾಲಿಟಿ ಕೂಡ ಕಡಿಮೆ ಆಗ್ಬೋದು. ಇದರಿಂದ ಭ್ರೂಣ ಕ್ವಾಲಿಟಿ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಋತುಚಕ್ರದಲ್ಲಿ ಚೇಂಜಸ್ಸು ಅಥವಾ ಋತುಚಕ್ರ ಆಗುವಾಗ ತುಂಬ ಪೇನ್ ಆದರೆ, ಸೇರುವಾಗ ತುಂಬ ಪೇನ್ ಆದರೆ, ಇದೆಲ್ಲ ಎಂಡೋಮೆಟ್ರಿಯೋಸಿಸ್ದು ಸ್ವಲ್ಪ ಸಿಂಪ್ಟಮ್ಸು. ಸೊ ಈ ಥರ ಏನಾದರೂ ಕಾಣಿಸ್ಕೊಂಡಾಗ ಒಂದು ರಿಪ್ರೊಡಕ್ಟಿವ್ ಮೆಡಿಸಿನ್ ಸ್ಪೆಷಲಿಸ್ಟ್ ಅಥವಾ ಗೈನಕಾಲಜಿಸ್ಟ್ನ ದಯವಿಟ್ಟು ಕನ್ಸಲ್ಟ್ ಮಾಡಿ.